ಇವತ್ತೇನು ನಾವು ಪತ್ರಿಕಾ ಉದ್ಯಮ ಕರೆಸಿದ ಉದ್ದೇಶ ಏನಂದ್ರ, ಈ ಪ್ರಥಮ ಏನು ಸೋಷಿಯಲ್ ಮೀಡಿಯಾದಲ್ಲಿ ಮೊನ್ನೆ ದಿನ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದಾನ ಒಂದು ಯಾವುದೋ ಒಂದು ವಾಹಿನಿಯಲ್ಲಿ. ಏನಂದಾನಂದ್ರ, ಅವ ಅಂಬೇಡ್ಕರ್ ಅವರು ಒಳ್ಳೆಯವರಿದ್ದಾರ, ಆದ್ರ ಅಂಬೇಡ್ಕರ್ ಅವರು ಬರೆದಿರುವಂತಹ ಸಂವಿಧಾನದಲ್ಲಿ ಲೋಪಲ್ಸ್ ಇದೆ ಅಂತ ಹೇಳ್ತಿ. ನೋಡು ಪ್ರಥಮ, ನಿನಗೆ ಏನಾರ ಏನ ನೀ ಸೆಲೆಬ್ರಿಟಿ ಆಗ್ಬೇಕು, ನಿನಗೆ ದೊಡ್ಡ ಅಭಿಮಾನಿಗಳಾಗ್ಬೇಕು, ನಾವು ಸೋಷಿಯಲ್ ಮೀಡಿಯಾದಾಗ ವೈರಲ್ ಆಗ್ಬೇಕು ಅಂತ ಹೇಳಿ ನೀ ನಾಲ್ಕು ಏನ್ ಮಾಡ್ತಾ ಇದ್ದಿಲ್ಲ. ನಿನಗ ಅಷ್ಟ್ ಏನಾರ ನಾಚಿಕೆ ಮಾನ ಮರ್ಯಾದೆ ಅನ್ನೋದಿತ್ತಂದ್ರ ನೀ ತಿಳ್ಕೊ. ಇವತ್ತು ನೀ ಏನ ಮಾಧ್ಯಮ ಮುಂದೆ ಮಾತಾಡತ್ತಿದಿಲ್ಲ, ವಾಕ್ ಸ್ವಾತಂತ್ರ್ಯ ಯಾರು ಕೊಟ್ಟಿದಾರ ಅಂದ್ರೆ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿದಾರ. ನಿನಗ ನಾಚಿಕೆ ಬರ್ಬೇಕು ನಿನಗ. ಯಾಕೆ ನಾವು ಈ ಮಾತು ಹೇಳ್ತಾ ಇದೀವಿ ಅಂದ್ರೆ, ನಿನಗ ಲೋ ಪರಿಸ್ಥಿತಿ ಅಂತ ಹೇಳ್ತೀವಿ. ಅಂಬೇಡ್ಕರ್ ಸಂವಿಧಾನದಲ್ಲಿ ಲೋಪಲ್ಸ್ ಇಲ್ಲ, ನಿನ್ನಲ್ಲಿ ಲೋಪಲ್ಸ್ ಇದೆ. ಹುಚ್ಚು ಹುಚ್ಚು ಹುಚ್ಚರ ಮಾತಾಡ್ತೀನಿ. ಬೆಳಗ್ಗೆ ಆದ್ರೆ ಒಂದ್ ಮಾತಾಡ್ತಿ, ಸಂಜೆಗಡೆ ಒಂದ್ ಮಾತಾಡ್ತಿ. ಏನು ಏನಂತ ತಿಳಿದೀನಿ? ನಿನ್ನೆ ನಿನಗೆ ನಮ್ಮ ಕಾರ್ಯಕರ್ತರು ಏನು ಬೆಂಗಳೂರಲ್ಲಿ ಮಸಿ ಬಡಿಯುವಂತ ಕೆಲಸ ಮಾಡಿದಾರ, ಇಡೀ ರಾಜ್ಯದಲ್ಲಿ ನಾವು ಮಸಿ ಬಡಿಯುವಂತ ಕೆಲಸ ನೀನು ಮಾಡ್ಬೇಕಾಗ್ತೈತಿ. ಏನಂತ ತಿಳ್ಕೊಂಡಿದ್ದೆ ನೀನು ಕಾನೂನು ಅಂದ್ರೆ? ಏನಂತ ತಿಳ್ಕೊಂಡಿದ್ದೆ ಬಾಬಾ ಸಾಹೇಬ್ರ ಅಂದ್ರೆ? ಏನೋ ನಿಮ್ ನಿಮ್ ದೋಸ್ತ ಅವರು, ಏ ನಾನ್ ಸ್ವರ್ಗದಲ್ಲಿ ಹೋಗ್ತೀನಿ, ಆರ್ ತಿಂಗಳು ಅರವತ್ತು ವರ್ಷ ಆದ್ಮೇಲೆ ನಾನು ಸ್ವರ್ಗದಲ್ಲಿ ಮಾತಾಡ್ತೀನಿ. ನಾಚಿಕೆ ಬರ್ಬೇಕು ನನಗೆ. ನಿನ್ನ ಯಾವ ರೀತಿ ಮಾತಾಡ್ತಾ ಇದೀಯ? ನೀನ್ ನಟ ಆಗಕ್ ಯೋಗ್ಯನಲ್ಲ, ಅಯೋಗ್ಯ ನೀನು. ಅಲ್ರಿ, ಒಂದು ಸಂವಿಧಾನದ ಇದನ್ನ ಪ್ರಶ್ನೆ ಮಾಡ್ತೀನಿ. ಇಡೀ ವಿಶ್ವನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಮೆಚ್ಚಿದೆ. ನೀನ್ಯಾರು ಅದನ್ನ ಅದನ್ನ ಪ್ರಶ್ನೆ ಮಾಡಕ್ಕೆ? ನಿನಗೆ ನಾಚಿಕೆ ಮಾನ ಮರ್ಯಾದೆ ಅನ್ನೋದಿತ್ತಂದ್ರ ಕೂಡಲೇ ಕ್ಷಮೆ ಕೇಳ್ಬೇಕು. ಬರುವಂತ ದಿನಮಾನಗಳಲ್ಲಿ ನೀನೇನಾದ್ರೂ ಕ್ಷಮೆ ಕೇಳಿಲ್ಲ ಅಂದ್ರ ನಿನ್ನ ಮೇಲೆ ನಾವು ಕಾನೂನು ರೀತಿ ಕ್ರಮ ಕೈಗೊಳ್ಳಕ ಎಫ್ I R ಅನ್ನ ಮಾಡ್ಬೇಕಾಗುತ್ತದೆ. ಸಂವಿಧಾನದಲ್ಲಿ ಲೋಪ ಇಲ್ಲ ಹುಚ್ಚ, ನಿನ್ನಲ್ಲಿ ಲೋಪ ಇದೆ. ಏನ್ ತಿಳ್ಕೊಂಡಿದೀಯ ನೀನು ಅಂಬೇಡ್ಕರ್ ಅಂದ್ರೆ? ಇವತ್ತು ಬೆಳಗ್ಗೆ ಎದ್ದು ಸಾಯಂಕಾಲವರೆಗೆ ನೀನ್ ಏನೇನ್ ಅನುಭವಿಸ್ತಾ ಇದೆಯಲ್ಲ, ಆ ಹಕ್ಕುಗಳನ್ನ ಕೊಟ್ಟಿರುವಂತ ಯಾರಾದ್ರೂ ನಾಯಕ ಇದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಹೇಳ್ತೀವಿ ನಾವು. ಇವತ್ತು ನಾವು ಪ್ರತಿಯೊಂದು, ಇವತ್ತೇನ್ ನೀನು ಮಾತಾಡ್ತಾ ಇದೆಯಲ್ಲ, ಯಾರ್ಯಾರ ಬಗ್ಗೆ, ಯಾರ್ಯಾರ ಹೀರೋಗಳ ಬಗ್ಗೆ ಮಾತಾಡ್ತಾ ಇದೆಯಲ್ಲ, ಅದನ್ನ ಹಕ್ಕುಗಳನ್ನ ಕೊಟ್ಟಿದ್ದೆ ನಿನಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದನ್ನ ಅರ್ಥ ಮಾಡ್ಕೋ. ಒಂದು ಒಂದು ಜಗಳ ಆದಾಗ ಆ ವ್ಯಕ್ತಿ ಕಂಪ್ಲೇಂಟ್ ಕೊಡ್ಬೋದು, ನೀನು ಕೊಡ್ಬೋದು. ಅಂದ್ರೆ ಏನ ನಿನಗಷ್ಟೇ, ಬೇರೆ ಏನಾದ್ರೂ ಒಂದು ಇದನ್ನ ತರ್ಬೇಕಾ ಏನ? ಯಾಕ ಅವ್ರ ಮನುಷ್ಯರಲ್ಲ? ಅದನ್ನ ಕಂಡು ಹಿಡಿಯಾಕ ಅವ್ರ ತನ್ನದೇ ಆದಂತ ರಾಜ್ಯದಲ್ಲಿ ಪೊಲೀಸ್ ಇಲಾಖೆ ಸಂಪೂರ್ಣವಾಗಿ ಕೆಲಸ ಮಾಡ್ತೈತಿ. ನೀನ್ ಕಂಪ್ಲೇಂಟ್ ಕೊಡು, ಅವ್ರು ಕಂಪ್ಲೇಂಟ್ ಕೊಟ್ಟಿದಾರತ್ತೆ ನೀ ಬಾಬಾ ಸಾಹೇಬ್ ಸಂವಿಧಾನನ ಪ್ರಶ್ನೆ ಮಾಡ್ತೀಯ ಅಂದ್ರ ಇದನ್ನ ನಾವು ಸಹಿಸುವುದಿಲ್ಲ. ಮೊನ್ನೆ ದಿನ ಏನು ನೀನು ಬಿಗ್ ಬಾಸ್ ಅಲ್ಲಿ ಆತ್ಮಹತ್ಯೆ ಮಾಡ್ಕೋಕ ಯತ್ನ ಮಾಡಿ, ಅವಾಗ ನಿನ್ ಮೇಲೆ ಕೇಸ್ ದಾಖಲಾಗ್ಬೇಕಾಗಿತ್ತು. ಅವತ್ತು ಕೇಸ್ ದಾಖಲಾಗ್ಲಿಲ್ಲ. ಅದಕ್ಕೆ ನಿನಗ ಕಾನೂನು ಅಂದ್ರೆ ಏನಂತ ಗೊತ್ತಿಲ್ಲ. ದಯಮಾಡಿ ನಾನು ಪೊಲೀಸ್ ಇಲಾಖೆಯವ್ರಿಗೆ ವಿನಂತಿಸ್ಕೊಳ್ತೇನೆ, ಏನು ಇವು ಬಿಗ್ ಬಾಸ್ ನಲ್ಲಿ ಏನು ಆತ್ಮಹತ್ಯೆಗೆ ಯತ್ನ ಮಾಡಿದನ, ಅವನ ಮೇಲೆ ಇಮಿಡಿಯೇಟ್ಲಿ ಕ್ರಮ ಆಗ್ಬೇಕು. ಯಾಕಂದ್ರ ಇದು ಸಂವಿಧಾನದಲ್ಲಿ ಕಾನೂನಿನಲ್ಲಿ ಅವಕಾಶ ಇದೆ. ಯಾಕಂದ್ರೆ ನಮ್ಮನ್ನ ನಾವು ಆತ್ಮಹತ್ಯೆ ಮಾಡ್ಕೊಳ್ಳಕ್ಕೂ ನಮಗೆ ಹಕ್ಕಿಲ್ಲ, ಅದಕ್ಕೂ ಕೇಸ್ ಐತಿ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಹೇಳ್ತೀವಿ. ಬಾಬಾ ಸಾಹೇಬರ ಸಂವಿಧಾನದಲ್ಲಿ ಏನ್ ಹೇಳ್ತಾರಂದ್ರ, ನೂರು ಜನ ಅಪರಾಧಿಗಳಿಗೆ ಶಿಕ್ಷೆ ಆಗ್ಲಿಕ್ಕರೂ ಪರವಾಗಿಲ್ಲ, ಆದ್ರೆ ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗ್ಬಾರ್ದು. ನಿರಪರಾಧಿಗಳನ್ನ ರಕ್ಷಿಸುವಂತ, ನಿರಪರಾಧಿಯನ್ನ ಆ ಏನು ಕಾಪಾಡುವಂತ ನ್ಯಾಯಾಲಯ ಇದೆ, ವಕೀಲರಿದ್ದಾರೆ. ನೀನೇ ನಿನ್ನಿನ ಪ್ರಶ್ನೆ ಮಾಡ್ಕೋತು ಹೋಗೋದ ತಪ್ಪಾಗ್ತೈತಿ. ನಿನ್ನಂತ ಈ ನಿನಗೆ ಏನ ನನಗೆ ಹೇಳಾಕ ಆಗೋತ್, ನಿನಗೆ ಹುಚ್ಚ ಏನು? ನಿನ್ ನೀನ್ ಯಾವುದೇ ರೀತಿಯಿಂದ ನಟ ಆಗಕ್ ಯೋಗ್ಯನಲ್ಲ. ಕೂಡಲೇ ಕ್ಷಮೆ ಯಾಚಿಸ್ಬೇಕು. ಕ್ಷಮೆ ಆಚ ಕ್ಷಮೆ ಏನಾರ ಯಾಚಿಸ್ಲಿಕ್ಕಿಲ್ಲ ಯಾಚಿಸಿಲ್ಲ ಅಂದ್ರೆ ಮುಂದಿನ ದಿನಮಾನದಾಗ ನೀ ಎಲ್ಲಿ ಸಿಕ್ತಿಲ್ಲ ಅಲ್ಲಿ ಕ- ಮಸಿ ಬಿಡುವಂತ ಕೆಲಸ ಮಾಡ್ತು. ಮತ್ತ ಸಮಾಜಕ್ಕೆ ನಿನ್ ಕೊಡುಗೆ ಏನೈತಿ ಹೇಳ? ಒಂದ್ ನಾಲ್ಕು ಮಂದಿಗೆ ಏನ ಅನ್ನ ಕೊಟ್ಟಿನೋ, ಒಂದ್ ನಾಲ್ಕು ಮಂದಿಗೆ ಹಾಸ್ಟೆಲ್ ನೋಡ್ಕೋತೀನೋ, ಒಂದ್ ವಿದ್ಯಾಭ್ಯಾಸಕ್ಕೆ ಕೊಡ್ತೀನೋ, ಏನ್ ಏನ್ ಮಾಡಿದೀನಿ ನಿನ್ನ ಸಮಾಜಕ್ಕೆ ನಿಂದ? ಏನ್ ಏನೈತಿ? ಮತ್ತೆ ಎಲ್ಲಾರ್ಗು ಹೇಳ್ತಿ ಆ ನನ್ ಮಕ್ಕಳು, ಆ ನನ್ನ ಮಕ್ಕಳು, ಯಾ ನನ್ನ ಮಕ್ಕಳು ಹೆಸರು ಹೇಳ ಹೋದನ? ಎಷ್ಟು ಮಂದಿ ಮಕ್ಕಳು ಅದಾರಪ್ಪ ನಿನಗ? ನಾಚಿಕೆ ಆಗ್ಬೇಕು ನಿನಗೆ. ಬರೀ ಮಾ ಮಾ.
ಬಸವ ಅಂಬೇಡ್ಕರ್ ಪಾದಕ್ಕೆ ನಮಸ್ಕರಿಸುತ್ತಾ, ಏನು ಒಬ್ಬ ನಟ ಪ್ರಥಮ ಅನ್ನುವಂಥ ಒಬ್ಬ ನಾಲಾಯಕ ಆ ಒಂದು ವ್ಯಕ್ತಿಯ ವಿರುದ್ಧವಾಗಿ ಇವತ್ತು ನಾವು ಗೋಕಾಕ ತಾಲೂಕದಲ್ಲಿರುವಂಥ ಎಲ್ಲ ದಲಿತ ಪರ ಹೋರಾಟಗಾರರು ಇವತ್ತು ನಾವು ಸೇರಿ ಏನು ಆ ಒಂದು ಹಗುರವಾಗಿ ಕೇವಲವಾಗಿ ತಾವು ಮಾತಾಡಿರ್ತಾರೋ ಆ ಹಗುರವಾಗಿ ಮಾತಾಡಿದ್ದನ್ನು ನಾವಿವತ್ತು ಖಂಡಿಸ್ತಾ ಇದ್ದೀವಿ. ಈ ಒಬ್ಬ ನಾಲಾಯಕ ಈ ಪ್ರಥಮ ಏನಂತದಾನು, ಈ ಒಬ್ಬ ಕಲಾವಿದವಾಗಿ ಕಲಾ ಒಂದು ಕ್ಷೇತ್ರದಲ್ಲಿ ಇವು ಕೆಲಸ ಮಾಡತ್ತನಪ್ಪ ಅಂತಂತಂದ್ರೆ ಇದಕ್ಕೆ ಬಾಬಾ ಸಾಹೇಬ ಅಂಬೇಡ್ಕರ್ ಅವರು ಕೊಟ್ಟಿರುವಂಥ ಸಂವಿಧಾನ ಅಂತಕ್ಕದ್ದನ್ನು ತಿಳ್ಕೋಬೇಕು. ಏನು ಲೋಪ ಲೋಭ ಈ ಥರ ಹುಚ್ಚು ಹುಚ್ಚರ ಥರ ಮಾತಾಡೋದು ಇದನ್ನು ನಾವು ಸಹಿಸಂಗಿಲ್ಲ. ನಿನ್ನಿನ ದಿನ ಏನೈತಿ, ನಿನಗೆ ಮಸಿಯನ್ನು ಬಳಿಯುವಂಥ ಕೆಲಸ ಒಂದು ಸ್ಥಳದಾಗ ಮಾಡಿದಾರು. ಪ್ರಥಮ ಅವರೇ ತಿಳ್ಕೊರಿ, ಪ್ರಥಮ ಅವರೇ ಅನ್ನ ಅನ್ಸ್ಕೊಳಕ್ ನೀವು ಯೋಗ್ಯರಲ್ಲ. ಪ್ರಥಮ ಪ್ರಥಮ ನಾಲಾಯಕ್ ಅಂತೇಳಿ ನಿಮ್ಗೆ ನಾವು ಮಾತಾಡ್ಬೇಕಾಕೈತಿ. ನೀವೊಬ್ಬ ನಾಲಾಯಕ್ ಇದಿ, ನೀವೊಬ್ಬ ಸಂವಿಧಾನ ವಿರೋಧಿ ಇದಿ, ನೀವೊಬ್ಬ ಅಂಬೇಡ್ಕರ್ ವಿರೋಧಿ ಇದಿ. ಎಷ್ಟು ಒಂದು ಹಗುರವಾಗಿ ನೀನು ಮಾತಾಡಿದ್ಯಾ. ಐವತ್ತು ವರ್ಷ ಬಿಟ್ಟು ನಾವು ಕೊಡುನು, ಐವತ್ತು ವರ್ಷ ಬಿಟ್ಟು ಅಲ್ಲ ಮಗಣ, ನೀ ಸ್ವರ್ಗ ಅಲ್ಲ, ನೀ ಹೋಗುದು ನರಕಕ್ಕೆ ಅನ್ನುವಂಥದ್ದು ನಿನಗೆ ಅರಿವಿಲ್ಲ. ನೀವೊಬ್ಬ ಅರಿವುಗೇಡಿ ಮನುಷ್ಯ, ನೀವೊಬ್ಬ ಹೇಳಿಕೆ ಅನ್ನೋ ಒಂದು ಏನೈತಿ ಒಂದು ಗಲಿಬಿಲಿ ಗಲಿಬಿಲಿ ನೀನು ಮಾತಾಡುವಂಥ ಮೊದಲು ನೀ ಸಮಾಧಾನ ಮಾತಾಡಕ್ ಕಲ್ಕೋ. ಬಿಗ್ ಬಾಸ್ದಾಗಾರು ಅದನ್ನ ಮಾಡಿ ಬಂದಿ, ನೀ ಎಲ್ಲೆಲ್ಲ ಅದನ್ನ ಮಾಡತ್ತಿ. ಇದೇ ಥರ ನೀ ಮುಂದುವರೆದೆ ಅಂದ್ರೆ ಹಗುರವಾಗಿ ಮಾತಾಡ್ಕೋತ ಅಂಬೇಡ್ಕರ್ ಬಗ್ಗೆ ಹೋರಾಟ ಮಾಡೋರಿಗೆ ಹಗುರವಾಗಿ ಮಾತಾಡೋದು, ಆ ಥರ ನೀ ಹಿಂಗ ಮುಂದುವರೆದದ್ದಾಗಿತ್ತಂತಂದ್ರ ನೀ ಎಲ್ಲಿ ಕಾಣ್ತಿಲ್ಲ. ನೀ ಇವತ್ತು ನಾವು ಗೋಕಾಕ್ನಿಂದ, ಉತ್ತರ ಕರ್ನಾಟಕ ಬೆಳಗಾಂ ಜಿಲ್ಲಾ ಗೋಕಾಕ್ನಿಂದ ಹೇಳ್ತಾ ಇದ್ದೀವಿ. ನೀ ಬೆಳಗಾಂ ಜಿಲ್ಲಾದಾಗ ಎಲ್ಲಿ ಸಿಕ್ಕಲ್ಲಿ ಎಲ್ಲಿ ಆದ್ರೂ ನಿನಗೆ ನಾವು ಮಸಿಯನ್ನು ಬಳಿಯುವಂಥ ಕೆಲಸ ಮಾಡ್ತೀವಂತ ಈ ಒಂದು ಸಂದರ್ಭದಲ್ಲಿ ನಾವೊಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ.